ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ 258ನೇ ಪದ್ಯ. ವಲ್ಲೆ ನೆನದಿರು ಬಾಳನ್ ಒಲವದೇ ನೆನ್ನದಿರು, ಉಲ್ಲಾಸ ಕೆಡೆ ಮಾಡು ನಿನ್ನಿನಾದರಿತು, ನಿಲ್ಲು ಕೆಚ್ಚೆದೆಯಿಂದ ಅನ್ಯಾಯಗಳ ನಳಿಸೆ, ಎಲ್ಲಕಂ ಸಿದ್ಧನಿರು ಮಂಕುತಿಮ್ಮ. ಇಲ್ಲಿ DVG ಅವರು ಮತ್ತೆ ಒಂದು ಬಾಳಿಗೊಂದು ಬಂಗಾರದ ಮಾತು ಅಂತ ಹೇಳಿದಂಗೆ, ನಾವು ಯಾವ ತರಹ ನಮ್ಮ ಮನಸ್ಸನ್ನು ಪ್ರಿಪೇರ್ ಮಾಡ್ಕೋಬೇಕು, ಎಲ್ಲದಕ್ಕೂ ಸಿದ್ಧನಾಗಿರು ಅಂತ ಅಲ್ಲಿ ಏನು ಹೇಳ್ತಾರೆ ನೋಡೋಣ ಬನ್ನಿ. ಒಲ್ಲೆ ನೆನೆದಿರು ಬಾಳನ್ ಅಂದರೆ ಈ ಬದುಕನ್ನು, ಈ ಬಾಳನ್ನು ನೀನು ಬೇಡ ಅಂತ ಹೇಳಬೇಡ ಮನುಜ. ಯಾಕಂದರೆ ಅಲ್ಲಿ ಚಾಯ್ಸೇ ಇಲ್ಲ ಅಲ್ವಾ ನಮ್ಮ ಹತ್ರ. ಸೊ ಹುಟ್ಟಿದ ಮೇಲೆ ಎಲ್ಲರಿಗೂ ಬದುಕಲೇಬೇಕು. ಅದಕ್ಕೆ ಹೇಳ್ತೀವಿ ಅಲ್ವಾ, if a person is born poor, it's not his mistake, but he dies poor, then definitely it's his mistake. ಅಂದರೆ ಒಬ್ಬ ಮನುಷ್ಯ ಬಡವನಾಗಿ ಹುಟ್ಟಬಹುದು, ಆದರೆ ಅವನು ಏನೂ ಮಾಡದೇ ಇದ್ದರೆ ಅವನು ಬಡವನಾಗೇ ಸಾಯ್ತಾನೆ. ಆದರೆ ಆ ಥರ ಒಂದು ಸಾವು ಅವನು ಸಾಯಬಾರ್ದು. ಅವನು ಏನಾದರೂ ಸಾಧನೆ ಮಾಡಿ ನನಗೆ ಮುಂದೆ ಬರಬೇಕು ಅಂದ್ಕೊಂಡು ಯಾವಾಗ ಅವನು ಕಷ್ಟಪಡ್ತಾನೋ ಆವಾಗ ಅವನು ಅದರಿಂದ ಮೇಲೆ ಬಂದು ಅವನು ಒಂದು ಒಳ್ಳೆ ಬದುಕು ಬಾಳಿ ಸಾಯ್ಬೋದು. ಆ ಥರ ಒಂದು ಜೀವನವನ್ನು ನಡೆಸಬೇಕು ಅಂತಾರಲ್ಲ, ಅದೇ ಥರ ಇಲ್ಲಿ ಹೇಳ್ತಾ ಇದ್ದಾರೆ. ನೀನು ಬದುಕನ್ನು ಬೇಡ ಅಂತ ಹೇಳಕ್ಕೆ ಆಗಲ್ಲ ಮನುಜ. ಒಲವದೇ ನೆನ್ನದಿರು ಅಂದರೆ ಪ್ರೀತಿ ಅದೇನಂತ ಕೇಳಬೇಡ ಅಂತ ಹೇಳ್ತಾರೆ. ಯಾಕಂದರೆ ಪ್ರೀತಿಯ ಡೆಫಿನೇಷನ್ಸ್ ಬೇರೆ ಬೇರೆಯವ್ರಿಗೆ ಬೇರೆ ಬೇರೆಯಾಗಿರುತ್ತೆ. ಅದು ಪ್ರೀತಿ ಅಂದರೆ ಏನು ಅಂತ ಕೇಳಬೇಡ ಮನುಜ ಅಂತ ಹೇಳ್ತಾರೆ. ಉಲ್ಲಾಸ ಕೆಡೆ ಮಾಡು ನಿನ್ನಿದಾನನಿತು ಅಂದರೆ ನಿನಗೆ ಎಷ್ಟಾಗತ್ತೋ ಅಷ್ಟು ನೀನು ಸಂತೋಷಕ್ಕೆ ಅವಕಾಶಗಳನ್ನು ಮಾಡಿಕೊಡು. ದುಃಖ ಜೀವನದಲ್ಲಿ ಎಲ್ಲರಿಗೂ ಒಂದಲ್ಲ ಒಂದು ಟೈಮಲ್ಲಿ ಇದ್ದೇ ಇರತ್ತೆ, ಅಥವಾ ಕೆಲವರಿಗೆ ಹೆಚ್ಚಿರತ್ತೆ, ಕೆಲವರಿಗೆ ಕಮ್ಮಿ ಇರತ್ತೆ. ಆದರೆ ನಮ್ಮ ಮನಸ್ಸನ್ನು ಯಾವಾಗಲೂ ನಾವು ಆದಷ್ಟು ಸಂತೋಷದ ಕಡೆಗೆ ಹರಿಸಬೇಕು ಅಂತ ಹೇಳ್ತಾರೆ. ಇಲ್ಲಿ ಮುಂದೆ ಹೇಳ್ತಾರೆ, ಅನ್ಯಾಯ ನಿಲ್ಲು ಕೆಚ್ಚೆದೆಯಿಂದ ಅನ್ಯಾಯಗಳ ನಳಿಸೆ. ಅಂದರೆ ಎಲ್ಲಿ ಅನ್ಯಾಯಗಳು ಆಗ್ತಾ ಇದೆಯೋ ಅಲ್ಲಿ ನೀನು ಧೈರ್ಯವಾಗಿ ಹೋರಾಡು ಅಂತಾರೆ. ಅಂದರೆ stand alone, if you are alone also stand for the truth ಅಂತ ಏನು ಹೇಳ್ತೀವಲ್ವಾ. ಅಂದರೆ ನೀವು ಒಬ್ಬರೇ ಇದ್ದರೂ ಪರವಾಗಿಲ್ಲ, ಯಾವಾಗ ಅದು ಅನ್ಯಾಯ ಅದು ಸರಿಗಿಲ್ಲ ಅಂತಂದರೆ ಯಾರು ಇಲ್ಲ ಅಂದರೂ ಪರವಾಗಿಲ್ಲ, ನನ್ನ ಜೊತೆ ದೇವರಿರ್ತಾನೆ ಅಂತ ಅಂದ್ಕೊಂಡು ನೀವು ಅದನ್ನು ವಿರೋಧಿಸಬೇಕು ಅಂತ ಏನು ಹೇಳ್ತೀವಲ್ಲ, ಅದನ್ನೇ ಅವರು ಇಲ್ಲಿ ಹೇಳ್ತಾ ಇದ್ದಾರೆ. ಅನ್ಯಾಯಗಳ ಜೊತೆ ಹೋರಾಡು ಧೈರ್ಯವಾಗಿ, ಎಲ್ಲಕಂ ಸಿದ್ಧನಿರು ಅಂದರೆ ಏನಾದರೂ ಬರಲಿ ಪರವಾಗಿಲ್ಲ. ಯಾವಾಗ ಒಬ್ಬ ಮನುಷ್ಯ ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋಗ್ತಾ ಇದ್ರೆ ಅವನ ಒಂದು ಗಳು ಒಳ್ಳೆಯದಿದ್ದರೆ ಅವನಿಗೆ ಯಾವತ್ತೂ ಖಂಡಿತ ತಪ್ಪಾಗಲಿಕ್ಕೆ ಸಾಧ್ಯವಿಲ್ಲ. ಅದು universal truth. If your intentions are good, nothing can happen. You can not give a bad result ಅಂತ ಹೇಳ್ತೀವಿ. But if your intention itself is not good, then nothing can stop you from getting that bad effect ಅಂತ. ಅಂದರೆ ನಮ್ಮ ಒಂದು ಆಲೋಚನೆಗಳು ಉತ್ತಮವಾಗಿದ್ದರೆ ಡೆಫಿನೆಟ್ಲಿ ಅದು ಒಳ್ಳೆಯದೇ ಆಗತ್ತೆ. ಅದಕ್ಕೆ ಎಲ್ಲದಕ್ಕೂ ನೀನು ಸಿದ್ಧನಾಗಿರು ಮನುಜ ಅಂತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು.